ಬಲೋ ಭಾರತ್ ಮತಾಕಿ ಬಲೋ ಭಾರತ್ ಮತಾಕಿ ಒಂದೇ ಒಂದೇ ಇವತ್ತು ಬಜಪೆ ಚಲೋ ಈ ಕಾರ್ಯಕ್ರಮ ಮತ್ತು ಸುಭಾಷ್ ಶೆಟ್ಟಿಯ ಶ್ರದ್ಧಾಂಜಲಿ ಸಭೆಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಈಗಲೂ ಬರುತ್ತಾ ಇರುವಂತ ಎಲ್ಲ ನನ್ನ ಸಹೋದರ ಸಹೋದರಿಯರೇ ವೇದಿಕೆಯ ಮೇಲೆ ಇರುವಂತಹ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರೇ ಸುಹಾಸ್ ಶೆಟ್ಟಿಯ ತಂದೆ ತಾಯಿಗಳೇ ಶಿವಾನಂದ ಮೆಂಡನ್ ರವರೇ ಹಾಗೂ ಇವತ್ತು ದಿಕ್ಸೂಚಿ ಭಾಷಣವನ್ನು ಮಾಡಲಿಕ್ಕೆ ಬಂದಿರತಕ್ಕಂತಹ ನಮ್ಮೆಲ್ಲರ ಹಿಂದೂ ಕಣ್ಮನಿ ಶ್ರೀಕಾಂತ್ ಶೆಟ್ಟಿಯವರೇ ಹಾಗೇನೆ ಈ ಕಾರ್ಯಕ್ರಮಕ್ಕಾಗಿ ಕಳೆದ ಎಂಟು ಹತ್ತು ದಿನಗಳಿಂದ ರಾತ್ರಿ ಹಗಲನ್ನದೇ ದುಡಿದಂತಹ ನಮ್ಮ ಭುಜಂಗ ರವರೇ ನವೀನ್ ಮೂರ್ಶೆಡ್ ಅವರೇ ಹಾಗೂ ಎಲ್ಲ ಬಜರಂಗ ದಳದ ಜವಾಬ್ದಾರಿಯುತ ಕಾರ್ಯಕರ್ತರೇ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಶಾಸಕ ಮಿತ್ರರೇ ಮಾಧ್ಯಮದ ಮಿತ್ರರೇ ಇವತ್ತು ನಮಗೆ ಬಹಳ ಒಂದು ಸಂತೋಷದ ಈ ಒಂದು ಸಂದರ್ಭದಲ್ಲಿ ದುಃಖದಲ್ಲಿಯೂ ಸಂತೋಷ ಯಾಕೆಂತ ಹೇಳಿದ್ರೆ ಸುವಾಷ್ ಶೆಟ್ಟಿಯ ಈ ಒಂದು ಶ್ರದ್ಧಾಂಜಲಿ ಸಭೆಯಲ್ಲಿ ಇದನ್ನು ಐಗೆ ಕೊಡಬೇಕು ತನಿಖಾ ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡಬೇಕೆಂಬ ಒಂದು ಧ್ವನಿಯನ್ನು ಗೂಡಿಸಲಿಕ್ಕೆ ಇಷ್ಟು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದಂತ ನಿಮಗೆ ನಾವು ಸಂತೋಷದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇವೆ ಯಾವುದೇ ಮಳೆ ಮತ್ತು ಗಾಳಿಯನ್ನ ಲೆಕ್ಕಿಸದೆ ಯಾವುದೇ ಬಿರುಗಾಳಿ ಬಂದರೂ ಅದನ್ನು ಲೆಕ್ಕಿಸದೆ ಬಹುಶಃ ಇವತ್ತು ಸುಭಾಷ್ ಶೆಟ್ಟಿ ನಮ್ಮ ಜೊತೆ ಆತನ ಶರೀರ ಆತ ನಮ್ಮ ಜೊತೆ ಇಲ್ಲದಿದ್ರು ಆತನ ಆತ್ಮದ ದಿವ್ಯ ಜ್ಯೋತಿ ಯಾವುದೇ ಮಳೆ ಸಿಡಿಲಿಗೂ ಆರದೆ ನಾವು ಹತ್ತಿಸಿದಂತ ದೀಪ ಈಗ ತಾನೇ ಬೆಳಗುತ್ತಿರುವುದಕ್ಕೂ ಇದು ಸಾಕ್ಷಿ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛ ಹೇಗೆ ಮಳೆಗಾಳಿಯನ್ನು ಧಿಕ್ಕರಿಸಿ ಅದನ್ನು ಎದುರಿಸಿ ದೀಪ ಈಗಲೂ ಪ್ರಜ್ವಲಿಸುತ್ತಿದ್ದೇಯೋ ಅದೇ ರೀತಿಯಲ್ಲಿ ಸುಹಾಸ್ ಶೆಟ್ಟಿ ನಮ್ಮ ಇಡೀ ಹಿಂದೂ ಸಮಾಜದ ಹೃದಯದಲ್ಲಿ ವಿಜೃಂಭಿಸ್ತಾ ಇದ್ದಾರೆ ಅಂತ ನಾವು ಗಂಟಾ ಘೋಷವಾಗಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ ಇವತ್ತು ಇಡೀ ನಮ್ಮ ಹಿಂದೂ ಬಂಧುಗಳು ಸೇರಿಕೊಂಡು ಸಂಘಟನೆಯ ಪರಿವಾರದ ಪ್ರತಿಯೊಬ್ಬರು ಸೇರಿಕೊಂಡು ಇವತ್ತು ನಮ್ಮ ಈ ಬಜಪೆಯಲ್ಲಿ ಆದಂತಹ ಒಂದು ಸುಹಾಸ್ ಶೆಟ್ಟಿಯ ಕ್ರೂರವಾದ ಕೊಲೆಯನ್ನ ಖಂಡಿಸಿ ಇವತ್ತು ಈ ತನಿಖೆಯನ್ನ ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡಬೇಕು ಅಂತ ಆಗ್ರಹಿಸುವಂತ ಈ ಸಭೆ ಈಗಾಗಲೇ ಮೆಂಡನ್ ರಾವ್ರು ಹೇಳಿದ ಹಾಗೆ ಸುಭಾಷ್ ಶೆಟ್ಟಿ ಏನು ಒಬ್ಬ ರೌಡಿ ಶೀಟರ್ ಅಲ್ಲ ಒಬ್ಬ ಗೂಂಡ ಅಲ್ಲ ಹಿಂದುತ್ವಕ್ಕಾಗಿ ದೇಶಕ್ಕಾಗಿ ಹಾಗೂ ನಮ್ಮ ಸಹೋದರಿಯರ ಮಾನ ಪ್ರಾಣ ರಕ್ಷಣೆಗಾಗಿ ನಮ್ಮ ಗೋಮಾತೆಯ ರಕ್ಷಣೆಗಾಗಿ ಕಟಿಬದ್ಧವಾಗಿ ಬಜರಂಗ ದಳದಲ್ಲಿ ಒಬ್ಬ ಸೇನಾನಿಯಾಗಿ ಕೆಲಸ ಮಾಡಿದಂತ ನಮ್ಮ ಸುರದ್ರೂಪಿ ಯುವಕ ಅಂತ ಯುವಕನ ಅವತ್ತು ಎರಡನೇ ತಾರೀಕು ಬೆಳಿಗ್ಗೆ ನಾನು ಬಂದು ಎ ಜೆ ಶೆಟ್ಟಿಯ ಆ ಮೋರ್ಚಾ ಆಸ್ಪತ್ರೆಯ ಮೋರ್ಚಾದಲ್ಲಿ ಮಳಗಿಸಿದಂತಹ ಆತನ ಒಂದು ಶರೀರವನ್ನು ಕಂಡಾಗ ಅಷ್ಟು ಗಸ್ತು ಮೃತ್ಯ ಆದಂತಹ ಶರೀರವನ್ನು ಒಳಗೊಂಡಂತಹ ಸುರದ್ರೂಪಿ ಆದಂತಹ ಸುಹಾಷ್ ಶೆಟ್ಟಿಯನ್ನ ಇವರಿಗೆ ಯಾವ ರೀತಿಯಲ್ಲಿ ಮನಸ್ಸು ಬಂತು ಕ್ರೂರವಾಗಿ ಹತ್ಯೆ ಮಾಡಲಿಕ್ಕೆ ಅಂತ ನನ್ನ ಮನಸ್ಸಿನಲ್ಲೊಂದು ಪ್ರಶ್ನೆ ಮೂಡಿತು ಹೇಳ್ತಾರೆ ಸುಹಾಷ್ ಶೆಟ್ಟಿ ಒಬ್ಬ ರೌಡಿ ಶೀಟರ್ ಅಂತ ಹೇಳ್ತಾರೆ ಯಾರು ಹೇಳ್ತಾರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ರಾಜ್ಯದ ಗೃಹ ಮಂತ್ರಿಗಳು ಹೇಳ್ತಾರೆ ಇವತ್ತು ರೌಡಿ ಶೀಟರ್ ಅಂತ ಪಟ್ಟ ಕಟ್ಟುವವರು ಯಾರು ಸ್ವಾಮಿ ಪೊಲೀಸ್ನವರೇ ರೌಡಿ ಶಟರ್ ಅಂತ ಪ್ರತಿಯೊಬ್ಬನಿಗೆ ಪಟ್ಟ ಕಟ್ಟುವಂತದ್ದು ನೀವು ರೌಡಿ ಶಟರ್ ಒಬ್ಬ ಸುಮ್ಮನೆ ರೌಡಿ ಶೀಟರ್ ಅಂತ ಒಬ್ಬ ಗುಂಡ ಆಗುವುದಿಲ್ಲ ಆತನನ್ನು ಅಮಾನುಷವಾಗಿ ನೀವು ಬಂಧಿಸಿ ಅಮಾನುಷವಾಗಿ ಶಿಕ್ಷಿಸಿ ಅವನಿಗೆ ಅಮಾನುಷವಾಗಿ ಬೇರೆ ಬೇರೆ ಚಿತ್ರ ಹಿಂಸೆಯನ್ನು ಕೊಟ್ಟು ಆ ಬಳಿಕ ಆತನನ್ನು ರೌಡಿ ಶೆಟ್ಟರ್ ಅಲ್ಲಿ ನೀವು ಸೇರಿಸ್ತೀರಿ ಗಡಿಪಾರು ಮಾಡ್ತೀರಿ ನೀವು ಗಮನಿಸಬೇಕು ನೀವು ಈ ಕೊಲೆಯಲ್ಲಿ ನಾನು ನೂರಕ್ಕೆ ನೂರು ಹೇಳ್ತೇನೆ ಪೊಲೀಸ್ ಇಲಾಖೆ ನೇರವಾಗಿ ಕೊಲೆಯಲ್ಲಿ ಶಾಮೀಲಾಗಿದೆ ದೇಶ ದ್ರೋಹಿಗಳ ದೇಶ ದ್ರೋಹಿಗಳ ಜೊತೆ ನೇರವಾಗಿ ನಿಮ್ಮ ಪೊಲೀಸ್ ಇಲಾಖೆ ಒಬ್ಬ ಒಬ್ಬ ಅಧಿಕಾರಿ ಶಾಮೀಲಾಗಿದ್ದಾನೆ ಇಬ್ಬರು ಸಿಬ್ಬಂದಿಗಳು ಶಾಮೀಲಾಗಿದ್ದಾರೆ ಒಬ್ಬ ರಾಜಕೀಯ ವ್ಯಕ್ತಿದಲ್ಲಿ ಶಾಮೀಲಾಗಿದ್ದಾರೆ ನೀವು ಎನ್ಐಗೆ ಕೊಡಿ ನೇರವಾಗಿ ಇದು ತನಿಖೆಯಲ್ಲಿ ಅವರ ಹೆಸರು ಬರೆದಿದ್ರೆ ನನ್ನ ಹೆಸರು ನನ್ನ ಹೆಸರನ್ನು ನಾನು ಬದಲಾಯಿಸ್ತೇನೆ ನಿಮಗೆ ಇದ್ದರೆ ಕೊಡಿ ನಿಮಗೆ ಸವಾಲಾಗ್ತಾ ಇದ್ದೇನೆ ಕರ್ನಾಟಕ ರಾಜ್ಯ ಸರಕಾರಕ್ಕೆ ಇವತ್ತು ಯಾರು ನಮ್ಮನ್ನು ರಕ್ಷಣೆ ಮಾಡಬೇಕು ಯಾವ ಪೊಲೀಸ್ ಇಲಾಖೆ ಅದೇ ಇಲಾಖೆ ಇಂತ ಉಗ್ರಗಾಮಿಗಳ ಜೊತೆ ರಾಜ್ಯ ದೇಶದ್ರೋಹಿಗಳ ಜೊತೆ ಕೈ ಜೋಡಿಸ್ತಾರೆ ಒಬ್ಬ ಅಧಿಕಾರಿ ಈ ಒಂದು ಈ ಮರ್ಡರ್ ಆಗುವ ಒಂದನೇ ತಾರೀಕು ಈ ಊರನ್ನು ಬಿಟ್ಟು ಬೇರೆಗೆ ಕಡೆಗೆ ಹೋಗ್ತಾನೆ ನಾನು ಇಲ್ಲಿರುದಿಲ್ಲ ಅಂತ ಹೇಳಿಕೊಂಡು ಹೋಗ್ತಾನೆ ಯಾಕೆ ಈತ ಇದರಲ್ಲಿ ಶಾಮೀಲಾಗಿದ್ದಾನೆ ಶಾಮೀಲಾಗಿದ್ದಾನೆ ತನಿಖೆ ಮಾಡಿ ಯಾರು ಅಂತ ನಿಮಗೆ ಗೊತ್ತಾಗ್ತದೆ ಇಡೀ ಪೊಲೀಸ್ ಇಲಾಖೆಯನ್ನು ನಾನು ಇವತ್ತು ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ ಇಡೀ ಪೊಲೀಸರನ್ನ ಹತ್ತು ಬಸ್ತಿನಲ್ಲಿ ಕೆಲಸ ಮಾಡ್ತಾ ಇದೆ ಪೊಲೀಸ್ ಇಲಾಖೆಯಲ್ಲಿಯೂ ನೂರರಲ್ಲಿ ಎಂಬತ್ತು ಜನ ಒಳ್ಳೆಯ ಅಧಿಕಾರಿಗಳು ಒಳ್ಳೆಯ ಸಿಬ್ಬಂದಿಗಳಿದ್ದಾರೆ ಒಂದು ಇಪ್ಪತ್ತು ಮಂದಿ ಇಂತ ಜಿಹಾದಿಗಳ ದೇಶದ್ರೋಹಿಗಳ ಜೊತೆ ಸೇರಿಕೊಂಡು ಅವರು ಸಹ ಸರ್ಕಾರದ ಸಂಬಳವನ್ನು ತಿಂದು ಶಾಮೀಲಾಗಿ ಕೆಲಸ ಮಾಡ್ತಾರೆ ಇದನ್ನು ನಾನು ಸ್ಪಷ್ಟವಾಗಿ ಹೇಳ್ತೇನೆ ಆ ಇಪ್ಪತ್ತು ಮಂದಿ ಯಾರು ಅಂತ ನೀವು ಹುಡುಕಿ ಪೊಲೀಸ್ ಇಲಾಖೆಯವರಿಗೆ ನಾನೊಂದು ಮಾತನ್ನು ಹೇಳ್ತಾ ಇದ್ದೇನೆ ನೋಡಿ ಪೊಲೀಸ್ ಇಲಾಖೆ ವೈಫಲ್ಯದ ಬಗ್ಗೆ ಮಾತಾಡುವಾಗ ಎಂಬತ್ತು ಪರ್ಸೆಂಟ್ ಜನರಿಗೆ ನಿಮಗೆ ಪೊಲೀಸರಿಗೆ ಬೇಜಾರಾಗಬಹುದು ನೀವೇ ಹೇಳಿ ಯಾರು ಇಪ್ಪತ್ತು ಪರ್ಸೆಂಟ್ ಜನ ಅವರನ್ನು ತೋರಿಸಿಕೊಡಿ ನಿಮ್ಮ ಎದೆಗಾರಿಕೆಯನ್ನು ಎತ್ತಿ ತೋರಿಸಿ ಅಂತ ಪೊಲೀಸ್ ಇಲಾಖೆಗೆ ಇವತ್ತು ಹೇಳ್ತೇನೆ ಯಾಕೆ ಅಂತ ಹೇಳಿದ್ರೆ ನಿಮಗೆ ಬೇಸರ ಆಗ್ಬಹುದು ನಮ್ಮ ಇಲಾಖೆಗೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ ಕೆಟ್ಟ ಹೆಸರು ತರುವುದು ನಿಮ್ಮ ಇಲಾಖೆಯ ಕೆಲವು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಅದನ್ನು ಹೇಳಿ ನೀವು ನೇರವಾಗಿ ಇಂಥ ಇಂಥವರಿಗೆ ಮಾಡ್ತಾರೆ ಅಂತ ಹೇಳಿಕೊಂಡು ನಮಗೆ ಗೊತ್ತಿದೆ ದಕ್ಷ ಅಧಿಕಾರಿಗಳಿದ್ರೆ ಅವರನ್ನು ಕೆಲಸ ಮಾಡಲಿಕ್ಕೆ ಸರ್ಕಾರ ಬಿಡ್ತಾ ಇಲ್ಲ ಅವರ ಕೈ ಕಟ್ಟಿ ಹಾಕಿದೆ ಆದ್ದರಿಂದ ಇವತ್ತು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಹೆಚ್ಚ ಪಡ್ತಾ ಇದ್ದೇನೆ ಈ ತನಿಖೆಯನ್ನು ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡಿ ಇವತ್ತು ನಮ್ಮ ನೆಟ್ಟಾರ್ನ ಪ್ರವೀಣ್ ಪ್ರವೀಣ್ ನೆಟ್ಟಾರ್ನ ಮರಡದಾಯ್ತು ಒಂದು ವೇಳೆ ನಾವು ಆ ಒಂದು ಕೇಸನ್ನು ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡದಿದ್ರೆ ಇವತ್ತು ಯಾರು ಅಪರಾಧಿಗಳು ಸಿಕ್ತಿರ್ಲಿಲ್ಲ ಇವತ್ತು ಒಂದೊಂದು ಒಂದೊಂದು ಬೇರು ಬೇರು ಸಮೇತ ಅವನ ಪ್ರವೀಣ್ ನಟ್ಟಾರ್ ಮರ್ಡರ್ ಮಾಡಿದಂತ ವ್ಯಕ್ತಿಗಳನ್ನು ಬೇರು ಸಮೇತ ಕಿತ್ತಾಕುವಂತ ಕೆಲಸವನ್ನು ರಾಷ್ಟ್ರೀಯ ತನಿಖಾ ದಳ ಮಾಡ್ತಾ ಇದೆ ಅದಕ್ಕಾಗಿ ನಮಗೆ ಪೊಲೀಸ್ ಇಲಾಖೆ ಮತ್ತು ಈ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ ನಿಮಗೆ ಧೈರ್ಯ ಮಾಡಿ ಧೈರ್ಯ ಇದ್ರೆ ಈ ಸರ್ಕಾರ ಇದನ್ನು ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡಿ ನಿಜವಾದ ಅಪರಾಧಿಗಳು ಯಾರು ಇದರ ಹಿಂದೆ ಯಾರು ಪೊಲೀಸ್ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಇದರ ಯಾರು ರಾಜಕೀಯ ವ್ಯಕ್ತಿಗಳು ಶಾಮೀಲಾಗಿದ್ದಾರೆ ಇದನ್ನು ಎತ್ತಿ ತೋರಿಸುವಂತ ಕೆಲಸವನ್ನ ನಿಮಗೆ ಸರಕಾರಕ್ಕೆ ಧೈರ್ಯದೇ ಮಾಡಿ ಯಾಕೆ ಅಂತ ಹೇಳಿದ್ರೆ ಒಬ್ಬ ಅಮಾಯಕ ಹುಡುಗನನ್ನ ಆ ತಾಯಿಯನ್ನ ತಂದೆಯನ್ನು ನೋಡ್ತೇವೆ ನಾವು ಪಾಪ ಏನೋ ಇಡ್ಲಿ ದೋಸೆ ಮಾರಿ ಜೀವನ ಮಾಡ್ತಾ ಇದ್ರು ಆ ತಾಯಿ ಅಸೌಖ್ಯದಿಂದ ಇದ್ದಾರೆ ಇವತ್ತು ನಮ್ಮ ಕೃಷ್ಣ ಮೆಂಡನೆ ಹೇಳಿದಾಗೆ ಅವರ ಮಾತ್ರ ಮಗ ಹೋದದಲ್ಲ ನಮ್ಮೆಲ್ಲರ ನಮ್ಮ ಸಹೋದರ ನಮ್ಮೆಲ್ಲರ ಆತ್ಮೀಯ ಮಿತ್ರ ನೀವು ನಾಲ್ಕು ಜನವನ್ನ ಅರೆಸ್ಟ್ ಮಾಡ್ತೀರಿ ಎಂಟು ಜನರನ್ನು ಅರೆಸ್ಟ್ ಮಾಡ್ತೀರಿ ನೀವು ನೋಡಿ ಆ ವಿಡಿಯೋ ತೆಗೆದು ನೋಡಿ ನಿನ್ನೆ ಪೆಟ್ರೋಲ್ ಪಂಪಿನ ಬಂದಂತ ಸಿ ಸಿ ಟಿವಿ ಫುಟೇಜ್ ಅಲ್ಲಿ ನೀವು ನೋಡಿ ಯಾವ ರೀತಿ ಪ್ಲಾನ್ ಮಾಡಿ ಕೊಂದಿದ್ದಾರೆ ಯಾವೆಲ್ಲ ಇದಕ್ಕೆ ನಾವು ನೋಡಿ ಇಪ್ಪತ್ತೈದರಿಂದ ಮೂವತ್ತು ಜನ ಸರ್ಕಲ್ ಆಗ್ತಾರೆ ಗಾಡಿಯಿಂದ ಓಡಿಸ್ತಾರೆ ಆಚೆಯಿಂದ ಬೀಳಿಸ್ತಾರೆ ನಡುವಿನಲ್ಲಿ ನಾಲ್ಕು ಜನ ಕಡಿಯುತ್ತಾರೆ ಇಪ್ಪತ್ತೈದು ಮೂವತ್ತು ಜನವರಿಗೆ ರಕ್ಷಣೆಯನ್ನು ಕೊಡ್ತಾರೆ ಇದನ್ನು ನೀವು ನೋಡಿ ಸಿ ಸಿ ಟಿವಿ ಫುಟೇಜ್ ಅಲ್ಲಿ ನೋಡಿ ನೀವು ಹೇಳ್ತೀರಿ ನಿಮಗೆ ಅದರ ಸಿ ಸಿಟಿವಿ ಫುಟೇಜ್ ನಾವು ಕೊಡ್ತೇವೆ ನಿಮಗೆ ಅದನ್ನು ತೆಗೆದು ನೋಡಿ ಇವತ್ತು ಬುರ್ಕಾ ದಾರಿಗಳು ಅವ್ರ ಹೆಣ್ಮಕ್ಕಳ ಗಂಡು ಮಕ್ಕಳ ನಮ್ಗೆ ಗೊತ್ತಿಲ್ಲ ಮೆಂಡ ನೀವು ಹೆಣ್ಣು ಮಕ್ಕಳು ಅಂತ ಹೇಳಿದ್ರಿ ಅವರು ಹೆಣ್ಮಕ್ಕಳ ಗಂಡು ಮಕ್ಕಳ ಬುರ್ಕ ಆಗಿದ್ಧ ಸಿಗೋದಿಲ್ಲ ಆದ್ರೆ ಬುರ್ಕ ಹಾಕುದು ಹೆಣ್ಣು ಮಕ್ಕಳು ಮಾತ್ರ ಅಂತ ನಾವು ಹೇಳ್ತಾ ಇದ್ದೇವೆ ಆದ್ದರಿಂದ ಇವರನ್ನು ಬಂಧಿಸಿ ನೀವು ತನಿಖೆ ಮಾಡಿ ಇವರನ್ನು ಬಂಧಿಸಿ ನೀವು ತನಿಖೆ ಮಾಡಿ ಆ ಒಂದು ಫ್ಲಾಟ್ ಏನಿದೆ ವಸತಿ ಸಮುಚ್ಚಯ ಅಲ್ಲಿ ಏನಿದೆ ಆ ಫ್ಲಾಟ್ ಅಲ್ಲಿ ಇರುವವರು ಯಾರು ಅಂತ ಕೇಳಿದ್ರೆ ಪ್ರತಿಯೊಂದು ಏನು ಕೊಲೆಗಳಾದ ಸಂದರ್ಭದಲ್ಲಿ ಪ್ರತಿಯೊಂದು ಮರ್ಡರ್ ಆದ ಸಂದರ್ಭದಲ್ಲಿ ನಾನಿವತ್ತು ಕಳುವಾರಿನ ನಿವಾಸಿ ಪ್ರಕಾಶ್ ಕೋಟ್ಯಾನ್ ಇವನ ಮೇಲೆ ಹತ್ಯೆ ಆಯಿತು ಹಾಗೆಯೇ ಬಜಪೆ ಅಲ್ಲಿ ಕಾರ್ತಿಕ್ ಶೆಟ್ಟಿ ಮೇಲೆ ಕಾರ್ತಿಕ್ ಶೆಟ್ಟಿ ಹತ್ತೆ ಹತ್ಯೆ ಆಯಿತು ಪೆರ್ಮುದೆಯಲ್ಲಿ ಜಯ ಕೋಟ್ಯಾನ್ ಹತ್ಯೆ ಹತ್ಯೆ ಯತ್ನ ಆಯಿತು ಅದ ನಂತರ ಪ್ರಶಾಂತ್ ಪೂಜಾರಿ ಮೂಡಬಿದ್ರೆ ಅಲ್ಲಿ ಹತ್ಯೆ ಆಯಿತು ಅಂಡೇಲ ಅಂಡೇಲಿನ ನಿವಾಸಿ ಧರ್ಮಿ ಅವನ ಹತ್ಯೆ ಪ್ರಯತ್ನ ನಡೆಯಿತು ಈಗ ಸ್ವಶೆಟ್ಟ ಕೊಲೆ ಆಗ್ತದೆ ಈ ಎಲ್ಲ ಕೊಲೆ ಕಡುಕರ್ ಇರುವುದು ಕೊಲೆ ಕಡುಕರು ಅಂತ ಕೇಳಿದ್ರೆ ಇದೇ ವಸತಿ ಸಮುಚ್ಚಯದಲ್ಲಿ ಹೋಗಿ ರೈಡ್ ಮಾಡಿ ಅಲ್ಲಿ ಯಾರಿದ್ದಾರೆ ನೋಡಿ ಪ್ರತಿಯೊಬ್ಬ ಕೊಲೆಗಾರ ಫ್ಲಾಟ್ ಅಲ್ಲಿ ಇದ್ದಾನೆ ನಿಮಗೆ ದಂಬಿದ್ರೆ ಹೋಗಿ ಅವರನ್ನು ಬಂಧಿಸಿ ವಿಚಾರಣೆ ಮಾಡಿ ವಿಚಾರಣೆ ಮಾಡಿ ಮೊನ್ನೆ ಅದೇ ಅದೇ ಗೆ ಸರ್ವೆಗೆ ಹೋಗ್ತಾರೆ ಸರ್ವೆಯನ್ನು ಕರ್ನಾಟಕ ಸರ್ಕಾರ ತಂದಿದೆ ಸರ್ವೆ ಮಾಡಬೇಕು ಅಂತ ಹೇಳಿಕೊಂಡು ಸರ್ವೆಗೆ ಹೋದಾಗ ಒಬ್ಬನೇ ಒಬ್ಬನ ಹತ್ರ ಏನು ಆಧಾರ್ ಕಾರ್ಡ್ ಇಲ್ಲ ಒಬ್ಬನೇ ಒಬ್ಬನ ಹತ್ರ ಯಾವುದೇ ಅಡ್ರೆಸ್ ಇಲ್ಲ ಪ್ರತಿಯೊಬ್ಬರನ್ನು ವಾಪಸ್ ಕಳಿಸ್ತಾರೆ ಸರ್ವೆಗೆ ಹೋದವ್ರನ್ನ ನೀವು ಯಾರು ನಿಮ್ಮ ಹತ್ರ ಉಂಟಾ ಅದು ಉಂಟಂತ ಹೇಳಿ ಅವರನ್ನೇ ವಾಪಸ್ ಕಳಿಸ್ತಾರೆ ನಿಮಗೆ ನಾಚಿಕೆ ಹಾಕಬೇಕು ನಿಮ್ಮ ಜನ್ಮಕ್ಕೆ ಅವರು ವಾಪಾಸ್ ನಿಮ್ಮನ್ನೇ ಕಳಿಸ್ತಾರೆ ಯಾರು ಸರ್ವೆಗೆ ಹೋಗಿದ್ದಾರೆ ಅವರನ್ನ ನಾಳೆ ಅವರನ್ನು ಕಳಿಸ್ತಾರೆ ನಾಳೆ ಪೊಲೀಸರನ್ನು ಕಳಿಸ್ತಾರೆ ನಾಳೆ ಉಳಿದವರನ್ನು ವಾಪಾಸ್ ಕಳಿಸ್ತಾರೆ ನಾಳೆ ಇವತ್ತು ಸುಭಾಷ್ ಶೆಟ್ಟಿಗೆ ಆಗಿದೆ ನಾಳೆ ಇನ್ನೊಬ್ಬನಿಗೆ ಆಗ್ತದೆ ನಾಡದು ಪೊಲೀಸರನ್ನು ಅವರು ಬಿಡುವುದಿಲ್ಲ ನೆನಪಿಡಿ ಡಿಜೆ ಅಲ್ಲಿ ಪೊಲೀಸರಿಗೆ ಹೊಡೆದ್ರು ಸ್ಟೇಷನ್ಗೆ ಹೋಗಿ ಪೊಲೀಸರಿಗೆ ಹೊಡೆದ್ರು ಇವತ್ತು ನಾಳೆ ನಮ್ಮ ಬಾಗಿಲಿಗೆ ಬರ್ತದೆ ನೆನಪಿಡಿ ಈ ಭಾಗದ ಪೊಲೀಸ್ ದಕ್ಷಿಣ ಕನ್ನಡದ ಪೊಲೀಸ್ ಇಲಾಖೆ ನೆನಪಿಡಿ ಈ ಜಿಲ್ಲೆಯ ಪೊಲೀಸ್ ಕಮಿಷನ್ ಗೆ ನಿಜವಾಗಿ ನೈತಿಕತೆ ಇದ್ರೆ ಧೈರ್ಯ ಇದ್ರೆ ನಿಜವಾಗಿ ನೀವು ಬಂತ ಪೊಲೀಸ್ ಅಧಿಕಾರಿ ಆದ್ರೆ ಇದನ್ನು ಎನ್ ಐಗೆ ಕೊಡ್ಲಿಕ್ಕೆ ಶಿಫಾರಸ್ ಮಾಡಿ ನಾವು ಇದರಲ್ಲಿ ಫೈಲ್ ಆಗಿದ್ದೇವೆ ಅಂತ ಹೇಳಿ ಸರ್ಕಾರಕ್ಕೆ ನಾವು ಫೈಲ್ ಆಗಿದ್ದೇವೆ ಕೊಡಿ ಅಂತ ಹೇಳಿ ಗರ್ವದಿಂದ ಹೇಳಿ ಆಗ ನಿಮ್ಮನ್ನು ಅಭಿನಂದಿಸ್ತೇವೆ ಆದ್ದರಿಂದ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ ನಮ್ಮ ಕ್ಷೇತ್ರದಲ್ಲಿ ಮುಡುಕಿ ಮುಡಿಬಿದ್ರೆ ಕ್ಷೇತ್ರದ ಬಜಪೆಯ ಕಿನ್ನಿಪದೇ ಆದಂತ ಈ ಒಂದು ಕೊಲೆ ಬಹುಶಃ ಇಷ್ಟು ಜನಸಂಖ್ಯೆ ಸೇರಿಕೊಂಡು ಎಲ್ಲರ ಸಹಕಾರದಿಂದ ಸಂಘಟನೆ ಬೇರೆ ಬೇರೆ ಸಂಘಟನೆಯವರು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಪ್ರತಿಯೊಬ್ಬರು ಇವತ್ತು ಬಂದು ಇದಕ್ಕೆ ಒಂದು ಧೈರ್ಯ ತುಂಬುವಂತಹ ಕೆಲಸವನ್ನು ನೀವು ಮಾಡಿದ್ದೀರಿ ಖಂಡಿತವಾಗಿ ಅವರ ತಂದೆ ತಾಯಿಗಳಿಗೆ ಅವರ ಕುಟುಂಬಕ್ಕೆ ಭರವಸೆಯನ್ನು ಕೊಡ್ತೇವೆ ನಿಮ್ಮ ಜೊತೆ ನಾವಿದ್ದೇವೆ ನಿಮ್ಮ ಒಟ್ಟಿಗೆ ನಾವು ಇದ್ದೇವೆ ದಯವಿಟ್ಟು ನೀವು ದುಃಖವನ್ನು ಬಿಡಿ ನಿಮಗೆ ಒಬ್ಬ ಮಗ ಕಳ್ಕೊಂಡೆ ಸಾವಿರಾರು ಮಕ್ಕಳು ನಿಮ್ಮ ಒಟ್ಟಿಗೆ ಇದ್ದಾರೆ ಎಂಬ ಭರವಸೆಯನ್ನು ಕೊಡುತ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ ಬರೋ ಭಾರತ್ ಮತಾಕಿ ಬರೋ ಭಾರತ್ ಮತಾಕಿ ಸನಾತನ ಹಿಂದೂ ಧರ್ಮಕ್ಕೆ ಜೈ ಹಿಂದ್ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ